Hi friends, hello friends, ಇದೇ ಥರ ನಾನು ಇಡಿವೆ ಮಾಡ್ತಾ ಇದ್ದ ಕಳ್ಳನ ಮಕ್ಕಳು ಇಡೀ ನನ್ನ ಮೊಬೈಲ್ ಹೊಡ್ಕೊಂಡು ಹೋಗಿದ್ದಾರೆ. ಮಿಂಡ್ರಿ ನನ್ನ ಮಕ್ಕಳು. ಆ ನನ್ನ ಮಕ್ಕಳಿಗೆ ಎದರಲ್ಲಿ ಹೊಡಿಬೇಕು, ಅದು ಹೊಡಿತೀನಿ ಒಂದಿನ. ಆ ನನ್ನ ಮಕ್ಕಳು ಯಾರ್ದರೆ ಪುಕ್ಸಟೆ ತಿನ್ನೋ ಸಲುವಾಗಿ ಈ ಥರ ಮಾಡಿದ್ದಾರೆ ನನ್ನ ಮಕ್ಕಳು. ಅವರು ಉದ್ಧಾರ ಆಗಲ್ಲ ಈ ಜನ್ಮದಾಗ. ಇದೇ ಥರ ನಾನು ಇಡುವೆ ಮಾಡ್ತಿದ್ದೆ, ನನ್ನ ಮೊಬೈಲ್ ಹೊಡ್ಕೊಂಡು ಹೋಗಿದ್ದಾರೆ. ಅವರಿಗೆ ಏನಂತ ಬೈಬೇಕು ಗೊತ್ತಾ? ಭಾಳಷ್ಟು ಕೋಪ ಬರ್ತದೆ ನನ್ನ ಮಕ್ಕಳಿಗೆ. ಅವರು ಉದ್ಧಾರ ಆಗಲ್ಲ ಈ ಜನ್ಮದಾಗ, ಈ ಜನ್ಮದಾಗ ಉದ್ಧಾರ ಆಗಲ್ಲ ಅವರು. ಇದೇ ಥರ ನಾನು ಇಡುವೆ ಮಾಡ್ತಿದ್ದ ರೋಡ್ ಮೇಲೆ ನಿಂತ್ಕೊಂಡು ಏನೋ ಒಂದು ನಮ್ಮ ಹೊಟ್ಟೆ ಪಾಡಿಗಾಗಿ ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೆ. ಇದೇ ಥರ ಮಾಡುವಾಗ ಇಡುವೆ ಮಾಡುವಾಗ ಮೊಬೈಲ್ ಹೊಡ್ಕೊಂಡು ಹೋಗಿದ್ದಾರೆ. ಹಿಡ್ಕೊಂಡು ಇಡುವೆ ಮಾಡ್ತಾ ಇದ್ದ ಯೂಟ್ಯೂಬ್ ಚಾನಲ್ ಸಲುವಾಗಿ. ನನ್ನ ಮಕ್ಕಳು ಗಾಡಿ ಬೈಕ್ ಮೇಲೆ ಬಂದು ಜೋರಾಗಿ ಬಂದು ಕೈಗೆ ಟಚ್ ಮಾಡಿ ಒಬ್ಬರು ಕ್ಯಾಚ್ ಹಿಡ್ಕೊಂಡು ನನ್ನ ಮೊಬೈಲ್ ತಗೊಂಡು ಹೋಗಿದ್ದಾರೆ. ಅವರೇನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ. ನೋಡಿ ಫ್ರೆಂಡ್ಸ್, ನೀವು ಯೂಟ್ಯೂಬ್ ಚಾನಲ್ ಮಾಡೋರು ಎಲ್ಲರೂ ಹುಷಾರಾಗಿ ಮಾಡಿ. ಆದಷ್ಟು ಮಟ್ಟಿಗೆ ಈ ಕಳ್ಳರು ಕದಿಮರು ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆದು ತಮ್ಮ ಹೊಟ್ಟೆ ತುಂಬಿಸ್ಕೋತಾ ಇದ್ದಾರೆ. ಈ ಯೂಟ್ಯೂಬ್ ಚಾನಲ್ ಮಾಡೋದು ನಮ್ದು ಏನೋ ಒಂದು ಹೊಟ್ಟೆಪಾಡಿಗಾಗಿ. ನಾವೇನು ಯಾರ ಮನೆ ಹೊಡೆಯಲ್ಲ, ಏನಿಲ್ಲ. ಅವರು ನಮಗೆ ಸಪೋರ್ಟು, ನಮಗೆ ಅವರು ಸಪೋರ್ಟು, ಈ ಥರ ಮಾಡ್ತಾ ಇದ್ದೆವು. ಕಳ್ಳರು ಕದಿಮರು ನಮ್ಮ ಮೊಬೈಲನ್ನು ಹೊಡ್ಕೊಂಡು ಒಯ್ದಿದ್ದಾರೆ. ಬರಲಿ ಅವ್ರು, ನನ್ನ ಮಕ್ಕಳು ಸಿಗಲಿ ಅವರು. ಆದರೂ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನೋಡಮಿ ಎಲ್ಲಿ ತನಕ ಹೋಗ್ತದೆ ನೋಡಮ್ಮ, ಹೋಗಲಿ. ಹಿಂಗೆ ಇಡಿವೆ ಮಾಡ್ಕೋತ ರೋಡ್ ಮೇಲೆ ನಿಂತ್ಕೊಂಡಿನಿ. ಏನೋ ಹೊಟ್ಟೆ ಪಾಡಿಗಾಗಿ ನಾನು ಒಂದು ಇಡಿವೆ ಮಾಡ್ತಾಯಿದ್ದೆ. ಬಸ್ಸಿಂದು ಚೆನ್ನಾಗಿ ಬಸ್ ಹೋಗ್ತಾ ಇದ್ದಾವ, ಮಾಡೋ ಟೈಮಿಗೆ ತೊಗೊಂಡು ಹೋಗಿದ್ದಾರೆ. ಅವರೇನು ಉದ್ಧಾರ ಆಗಲ್ಲ ಈ ಜನ್ಮದಾಗ. ನೋಡಿ, ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡೋವರಿಗೆ ತಿಳಿಸುವುದೇನೆಂದರೆ, ನೀವು ಎಲ್ಲೆಲ್ಲಿ ರೋಡ್ ಮೇಲೆ ಯೂಟ್ಯೂಬ್ ಚಾನಲ್ ಮಾಡುವವರು ಭಾಳಷ್ಟು ಹುಷಾರಾಗಿ ಮಾಡಿ. ನಾನು ಹೀಗೆ ಲಾಸ್ ಆಗಿದ್ದೀನಿ, ನೀವು ಲಾಸ್ ಆಗಬೇಡ್ರಿ, ನೀವು ಯಾಮಾರಬೇಡಿ. ನಾನು ಯಾಮಾರಿದ್ದೀನಿ. ಯೂಟ್ಯೂಬ್ ಚಾನಲ್ ಮಾಡುವವರು ಭಾಳ ಹುಷಾರಾಗಿ ಜಾಗ್ರತೆಯಾಗಿ ಮಾಡಿ, ಯಾಮಾರಬೇಡಿ. ನೀವು ನಿಮ್ಮ ಮೊಬೈಲು ನಿಮ್ಮ ಕೈಯಲ್ಲಿ ಇರಲ್ಲ ಅಂತ ಕದಿಮುರಿದಾರೆ ಇಲ್ಲಿ ಕಳ್ಳರು. ನಮ್ಮ ನಾಡಿನಲ್ಲಿ, ಬೆಂಗಳೂರಲ್ಲಿ, ಜಿಲ್ಲೆ ಆಗಲಿ, ಹಳ್ಳಿ ಆಗಲಿ, ಎಲ್ಲಾದರೂ ಭಾಳಷ್ಟು ಜಾಗರಾಗಿ ಭಾಳಷ್ಟು ಹುಷಾರಾಗಿ ನಿಮ್ಮ ಮೊಬೈಲು ನಿಮ್ಮ ಹುಷಾರಾಗಿ ಮಾಡಿ.